ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೊ ಗಳೆ ಹೊಡಿತಿದ್ವಿ ಕುಂಟೆ. ಸೊ ಯಾವ ಕಾರಣಕ್ಕೋಸ್ಕರ ಮತ್ತು ಯಾವ ರೀತಿ ಗಳೆ ಹೊಡಿತಿದ್ವಿ ಅಂತ ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಭಾಳಷ್ಟು ದಿನ ಆಯಿತು, ಒಂದು ಹತ್ತು ಹದಿನೈದು ದಿನ ಆಗಕ್ಕೆ ಬಂತು, ಬರೀ ಡೈಲಿ ಮಳೆ ಆಗ್ತಾ ಇದೆ. ಸ್ವಲ್ಪ ಹೊತ್ತು ಬರ್ತಾ ಇಲ್ಲ ಅಂದರೆ ಮಾರ್ ನೈಟೆಲ್ಲ ಬರ್ತಾ ಇದೆ, ಮಾರ್ನಿಂಗ್ ಎಲ್ಲ ಬರ್ತಾ ಇಲ್ಲ. ಈ ರೀತಿ ಸಿಚುವೇಶನ್ ಆಗಿರೋದ್ರಿಂದ ನೀವು ಇಲ್ಲಿ ನೋಡ್ತಾ ಇರ್ಬೋದು ಆ ಸಾಲಿನ ನಡುವಲ್ಲಿ ಯಾವ ರೀತಿ ಎಷ್ಟು ಕಳೆ ಬಂದಿದೆ ಅಂತ, ಎಷ್ಟು ಹುಲ್ಲು ಎದ್ದಿದೆ ಅಂತೇಳಿ. ಯಾಕಂದರೆ ಗಳೆ ಹೊಡ್ಯಾಕ ಬರ್ತಾನೆ ಇಲ್ಲ, ಅಂದರೆ ನೆಲ ಆರಕ್ಕೆ ಬಿಡ್ತಾಯಿಲ್ಲ. ಆ ರೀತಿ ಮಳೆ ಅಂಟ್ಕೊಂಡಿರೋದ್ರಿಂದ ಇನ್ನೂ ವಾರ ಇನ್ನೂ ಎಕ್ಸ್ಟ್ರಾ ಇವತ್ತು ಇವತ್ತು ಕೂಡ ಮಳೆ ಬ ಇವತ್ತು ಬಂದಿಲ್ಲ, ನಿನ್ನೆ ನೈಟು ಫುಲ್ಲು ಬಂದಿದೆ. ಸೊ ಆದರೂ ನಾವು ಇದನ್ನು ಆ್ಯಕ್ಚುಲಿ ಇವತ್ತು ಹೊಡೆದಿಲ್ಲ. ಸೊ ನಿನ್ನೆ ಸ್ವಲ್ಪ ಆರಿದ್ರಿಂದ ನಿನ್ನೆನೇ ಹೊಡೆದಿದ್ವಿ, ನಿನ್ನೆ ಮಾರ್ನಿಂಗೇ ಹೊಡೆದಿಲ್ಲ ನಾವು. ಬ ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆಯಿಂದ ಚಾಲೂ ಮಾಡಿದರು, ಮೂರು ಮೂರುವರೆ ನಾಲ್ಕು ಗಂಟೆ ಆಯಿತು ಮಾ ಹೊಡೆಯೋಷ್ಟೊತ್ತಿಗೆ. ಯಾಕಂದರೆ ಯಾವಾಗ ಹೊರಗೆ ಕೊಟ್ಟಿತ್ತು ಆವಾಗ ನಾವು ಶುರು ಮಾಡಿದ್ವಿ ಹೊಡೆಯೋಕ್ಕೆ. ಯಾಕಂದರೆ ಪ್ರತಿ ಸಲ ಹೊಡೆದಂಗೆ ನಾವು ಮಾರ್ನಿಂಗ್ ಹೊಡೆಯೋಕ್ಕೆ ಬರಲ್ಲ, ಯಾಕಂದರೆ ನೆಲ ಆರಿರಲ್ಲ, ಅದ್ರ ಜೊತೆ ಮಳೆ ಕೂಡ ಅಂಟ್ಕೊಂಡಿರೋದ್ರಿಂದ ಯಾವಾಗ ಆರಿರುತ್ತೋ ಆವಾಗಲೇ ಹೊಡೆದ್ಬಿಟ್ಟಿದ್ವಿ. ಅದೇ ಉದ್ದೇಶಕ್ಕೋಸ್ಕರ ನಿನ್ನೆ ಆ ರೀತಿ ಹೊಡೆದಿದ್ವಿ. ಮತ್ತು ನಿನ್ನೆ ನಾವೇನು ಮಾಡಿದ್ವಿ, ಕೆಳಗಳದ ಮಾತ್ರ ನಡು ನಡುವಿಂದ ಮಾತ್ರ ಹೊಡೆದಿದ್ವಿ. ಈಗ ಮತ್ತು ಆ ಬೋದು ಮೇಲಿಂದ ಕೆಡಿಸ್ಬೇಕಲ್ಲ, ಸೊ ಅದೇ ಕಾರಣಕ್ಕೋಸ್ಕರ ಮತ್ತೆ ನೆಕ್ಸ್ಟ್ ಡೇನ ಅಂದರೆ ಇವತ್ತು ನಾವು ಹೊಡೆದಿದ್ವಿ. ಅಂದರೆ ಬೋದಿನ ಮೇಲೆದು ಕುಂಟೆ ಹೊಡೆದಿದ್ವಿ. ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡ್ತಾ ಇದೀವಪ್ಪ ಅಂದರೆ ನೋಡಿ ಈ ರೀತಿ ಬೋದ್ರಿ ಬೋದಿ ಹೊಡೆದಿದ್ವಿ. ಯಾಕಂದರೆ ಕಳೆವು ಇನ್ನೂ ಮಳೆ ಜಾಸ್ತಿ ಆಗೋದ್ರಿಂದ ಕಳೆವು ಜಾಸ್ತಿ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಹೊಡಿತಾ ಇದೀವಿ. ಯಾವುದೇ ಒಂದು ಕಳೆವಿಲ್ದಂಗೆ ಮಾಡ್ತಾ ಇದೀವಿ. ಕಳೆ ತೆಗಿಯೋಕೆ ಕೂಡ ಆಳುಗಳು ಸಿಗೋಲಾರ್ದಂಗೆ ಆಗ್ಬಿಡುತ್ತೆ ಮುಂದೆ. ಯಾಕಂದರೆ ಮಳೆ ಜಾಸ್ತಿ ಅಂಟ್ಕೊಂಡ್ರೆ ಈ ರೀತಿ ಸಿಚುವೇಶನ್ನು ಸರ್ವೇ ಸಾಮಾನ್ಯ ಎಲ್ರಿಗೂ ಹೊಲದಲ್ಲಿ ಕಾಣ ಸಿಗುತ್ತೆ. ಯಾಕಂದರೆ ಮಳೆ ಅಂಟ್ಕೊಂಡಿರೋದ್ರಿಂದ ಕಳೆ ತೆಗಿಯೋಕೆ ಬರಲ್ಲ, ಕುಂಟೆ ಹೊಡಿಯೋಕೆ ಬರಲ್ಲ. ಯಾವಾಗ ನಮಗೆ ಗ್ಯಾಪ್ ಸಿಗುತ್ತೆ ಆವಾಗ ನಾವು ಸ್ವಲ್ಪ ಗಳೆ ಹೊಡ್ಕೊಂಬಿಟ್ಟಿದ್ವಿ. ಈಗ ಸ್ವಲ್ಪ ಹೊಲ ಕ್ಲೀನಾಗಿ ಅನ್ನಿಸ್ತಾ ಇದೆ. ಅದ್ರ ಜೊತೆ ಮಳೆ ಕಂಟಿನ್ಯೂಯಸ್ ಆಗಿರೋದ್ರಿಂದ ಗಿಡ ಕೂಡ ಬೆಳವಣಿಗೆ ಆಗ್ತಾ ಇಲ್ಲ. ಬರೀ ಬೇರಲ್ಲಿ ಬೇರು ಕೂಡ ಇನ್ನೂ ಚೆನ್ನಾಗಿ ದೊಡ್ಡ ಬೇರು ಕೂಡ ಆಗಿಲ್ಲ. ಸ್ವಲ್ಪ ಹಚ್ಚಿ ಒಂದು ಹದಿನೈದು ಇಪ್ಪತ್ತು ದಿನ ಆಗಿರೋದ್ರಿಂದ ಏನಾಗಿದೆಪ್ಪ ಅಂದರೆ ಗಿಡ ಕೂಡ ಸ್ವಲ್ಪ ಬೆಳವಣಿಗೆ ಇಷ್ಟರಲ್ಲಿ ಆಲ್ರೆಡಿ ಒಂದು ಎರಡು ಮೂರು ಗುಣ ಬರಬೇಕಾಗಿತ್ತು. ಸೊ ಇದುವರೆಗೂ ಬಂದಿಲ್ಲ, ಯಾಕಂದರೆ ಮಳೆಯ ಕಾರಣದಿಂದ ಈ ಈ ರೀತಿ ಮಳೆ ಅಂಟ್ಕೊಂಡಿರೋದ್ರಿಂದ ಬಂದಿಲ್ಲ. ಸೊ ಮುಂದಿನ ದಿನಗಳು ಯಾವ ರೀತಿ ಆಗುತ್ತೋ ನೋಡೋಣ. ಸೊ ಇವತ್ತು ಅದ್ರ ಜೊತೆ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಯಾವ ರೀತಿ ಎಷ್ಟು ಕಾಯಿ ಬಂದಿದೆ ಅಂದರೆ ಎ ಸಿ ಕಾಯಿಗಳು ಹದಿನೈದು ಸಾವಿರ ಚೀಲಗಳು ಎ ಸಿ ಕಾಯಿ ಬಂದಿದ್ದು. ಅದರಲ್ಲಿ ಮಾರಾಟ ಆಗಿರತಕ್ಕಂಥದ್ದು ಕೇವಲ ಹತ್ತು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಇನ್ನು two zero four three Syngenta ನೋಡೋದಾದರೆ ಹತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಹತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. Double five three one double five three one seeds ನೋಡೋದಾದರೆ ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟು ಹನ್ನೆರಡು ಸಾವಿರ ಕೂಡ ಮಾರಾಟ ಆಗಿದ್ದಾವೆ ಡಬಲ್ ಫೈವ್ ತ್ರೀ ಒನ್, ಓಕೆನಾ.
ಇನ್ನು ಡಬ್ಬಿ ಮೀಡಿಯಂ ಕಾಯಿ ಬಂದ್ಬಿಟ್ಟು ಹದಿನೈದರಿಂದ ಹದಿನೆಂಟು ಸಾವಿರ ಮಾರಾಟ ಆಗಿದೆ. ಡಬ್ಬಿ ಮೀಡಿಯಮ್ಮು ಹದಿನೈದರಿಂದ ಹದಿನೆಂಟು ಸಾವಿರ ಮಾರಾಟ ಆಗಿದೆ. ಇನ್ನು ಕಡ್ಡಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಹದಿನೈದರಿಂದ ಹದಿನೆಂಟು ಸಾವಿರ ಮಾರಾಟ ಆಗಿದೆ. ನೋಡಿ, ಕಡ್ಡಿ ಮತ್ತು ಡಬ್ಬಿ ಎರಡು ಒಂದೇ ರೀತಿ ಮಾರಾಟ ಆಗಿದೆ. ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಹೋದ ಮಾರ್ಕೆಟ್ ಈ ಮಾರ್ಕೆಟ್ ಸೇಮ್ ಇದೆ, ಹನ್ನೆರಡು ಸಾವಿರ ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ. ಸೊ ಹಿಂದಿನ ದಿನಗಳಲ್ಲೆಲ್ಲ ಒಂಬತ್ತು ಸಾವಿರ ಹತ್ತು ಸಾವಿರ ಇತ್ತು, ಈಗ ಹನ್ನೆರಡು ಸಾವಿರ ರೂಪಾಯಿ ಡಬಲ್ ಫೈವ್ ತ್ರೀ ಒನ್ ಮಾರಾಟ ಆಗಿದೆ. ಓಕೆನಾ? ಸೊ ಈ ರೀತಿ ಎಲ್ಲರೂ ಹೊಡಿತಾ ಇರ್ತಾರೆ ಸರ್ವೇ ಸಾಮಾನ್ಯ. ನಾವು ಕೂಡ ಇದೇ ರೀತಿ ಸಿಂಪ ಇದು ಮಾಡಿದ್ದೀವಿ, ಹೊಡೆದಿದ್ದೀವಿ ಕುಂಟೆ. ಸೊ ಈಗ ಮತ್ತೆ ಆಲ್ರೆಡಿ ಸಾಯಂಕಾಲ ಮತ್ತೆ ಮಳೆ ಬಂತು ನೋಡಿ. ಇಂಥ ಸಿಚುವೇಶನ್ನಾಗೆ ನಾವು ಹೊಡೆಯೋಕೆ ಆಗ್ತಿದ್ದಿಲ್ಲ, ಹೊಡೆದಿದ್ದೀಗ ಒಳ್ಳೇದಾಯಿತು. ಓಕೆನಾ? ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.